ಆ ದಶ ನೋಡ್ಬೋದು.
ಗುರುಜಿ, ಈಗ ಹಂಗಿದ್ರೆ ಯಾವ ಟೈಮಲ್ಲಿ ನೋಡು, ಈಗ ಮಕ್ಕಳು ಸ್ಕೂಲಿಗೆ ಸೇರಿದಾಗ ಆ ಟೈಮಲ್ಲ, ಅಥವಾ ಮಿಡಲ್ ಎಜುಕೇಷನ್ ಬಂದಾಗ, ಅಥವಾ ಕಾಲೇಜ್ ಟೈಮಲ್ಲ, ಯಾವ ಟೈಮಲ್ಲಿ ಇದನ್ನು ನೋಡಬೇಕಾಗಿರುತ್ತೆ ಅಂತ?
ಈಗ ಎಲ್ಲವೂ ಓದೋ ಟೈಮಲ್ಲೇ ನೋಡಬೇಕು.
ಹ್ಞೂ
ಎಲ್ಲವೂ ಓದೋ ಟೈಮಲ್ಲೇ ಅಲ್ವಾ?
ಹ್ಞೂ
ಇಪ್ಪತ್ತೆರಡನೇ ವಯಸ್ಸುವರೆಗೂ ಏನು ದಶ ನಡೆಯುತ್ತೋ ಆ ದಶದ ಪ್ರಕಾರ ನಮಗೆ ಫಲವನ್ನು ಕೊಡುತ್ತೆ. ಈ ಕಾಂಪೌಂಡ್ರ್ ಹೇಳ್ದಂಗೆ ನಾಲ್ಕನೇ ಮನೇಲಿ ರಾಹು ಇದೆ, ಸರಿಯಾಗಿ ಓದಲ್ಲ, ಈ ರೀತಿಯಾಗಿರ್ತಕ್ಕಂಥ ಮಹಿಳೆಯರು, ಮನೇಲಿರ್ತಕ್ಕಂಥ ಮಹಿಳೆಯರು ಹೋಗಿ ಹುಚ್ಚರಾಗಿದ್ದಾರೆ.
ಹ್ಞೂ
ನೀವೆಲ್ಲ ಹುಚ್ಚರಾಗಿದ್ದೀರಿ, ನೀವು ಪಕ್ಕಾ ಹುಚ್ಚರಾಗಿದ್ದೀರ. ಕುಂಡಲಿ ತಗೊಳ್ಳೋದು, ನನ್ನ ಮಗನ ನೋಡೋದು, ಇವನು ಏನು ಓದ್ತಾನೆ ಅಂತ ಹೇಳಿದ್ರೆ ನಾಲ್ಕನೇ ಮನೇಲಿ ಗುರು ಇದೆ ಚೆನ್ನಾಗಿ ಓದ್ತಾನೆ. ಕಂಪ್ಲೀಟ್ ಹುಚ್ಚರು ನೀವು. ಕುಂಡಲಿಲಿರ್ತಕ್ಕಂಥ ಗ್ರಹಗಳು ಯಾವುದೇ ರೀತಿ ನಿಮಗೆ ಪ್ರಮೋಟ್ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾವ ದಶೆ ನಡೀತಾ ಇದೆ ಆ ದಶೆಯ ನಕ್ಷತ್ರ ಮತ್ತು ಉಪನಕ್ಷತ್ರದಿಂದ ಮಾತ್ರ ನಿಮ್ಮ ಮಗನ ಅಥವಾ ಮಗಳ ಒಂದು ವೈಖರಿ, ವಿದ್ಯಾಭ್ಯಾಸದ ವೈಖರಿ ನೋಡ್ಬೋದು. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ಈ ಕಾಂಪೌಂಡರ್ಗಳು ಹೇಳ್ತಕ್ಕಂಥದ್ದು, ಈ ದೇವಸ್ಥಾನದಲ್ಲಿ ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಪಂಚಾಂಗ ತಿರುವಾಕಿ ಗುರುಗ್ರಹ ಒಳ್ಳೆಯವನು, ಬುಧಗ್ರಹ ಒಳ್ಳೆಯವನು, ಶುಕ್ರಗ್ರಹ ಒಳ್ಳೆಯವನು ಅಂತ ಹೇಳ್ತಕ್ಕಂಥ ಥರ್ಡ್ ಕ್ಲಾಸ್ ಅಸ್ಟ್ರಾಲಜಿ ಕಲ್ತಕ್ಕಂಥವ್ರು, ಥರ್ಡ್ ಕ್ಲಾಸ್ ಅಂತಲೇ ಹೇಳ್ತೀನಿ. ಫಸ್ಟ್ ಕ್ಲಾಸಲ್ಲಿ ಓದಿದರೆ ಆಗಲ್ಲ ಅದು. ಥರ್ಡ್ ಕ್ಲಾಸ್ ಅಸ್ಟ್ರಾಲಜಿ ಓದಿರ್ತಕ್ಕಂಥವ್ರ ಹತ್ರ ನೀವುಗಳು ಹೋಗಿ jyotishya ಕೇಳ್ತಾ ಇದ್ದೀರ. ಅಂದರೆ ಆಪರೇಷನ್ನೇ ಬರದೇ ಇರತಕ್ಕಂಥ ಡಾಕ್ಟ್ರ್ ಹತ್ರ ಹೋಗಿ ಆಪರೇಷನ್ ಮಾಡಿಸ್ಕೊಳ್ತಾ ಇರ್ತಕ್ಕಂಥದ್ದೇ ನೀವು ಹೋಗಿ ಐವತ್ತು ರೂಪಾಯಿ ಇಟ್ಬಿಟ್ಟು ಅವ್ನ ವೇಷ ನೋಡಿ, ಅವ್ನ ದೇವಸ್ಥಾನದ ಅರ್ಚಕ ಅವನು, ಅವನಿಗೆಲ್ಲ ಗೊತ್ತಿರುತ್ತೆ ಅಂಥೇಳಿ. ದೇವಸ್ಥಾನದಲ್ಲಿ ಮಾಡ್ತಕ್ಕಂಥ ಪೂಜೆ ಪುನಸ್ಕಾರಗಳೇ ಬೇರೆ, ಜ್ಯೋತಿಷ್ಯದಲ್ಲಿ ಬರ್ತಕ್ಕಂಥ ವಿಶ್ಲೇಷಣೆನೇ ಬೇರೆ. ಅವರು ಸರ್ಟಿಫಿಕೇಷನ್ ತಗೊಂಡಿರಬೇಕು, ಅವ್ರಿಗೆ ದಶಾಭುಕ್ತಿ ಮೇಲೆ ಹೇಳಿದ್ರೆ ಮಾತ್ರ ಅವ್ರು ಅಸ್ಟ್ರಾಲಜರು. ನಿಮಗೆ ನಾಲ್ಕನೇ ಮನೇಲಿ ಅವ್ನು ಕೂತಿದ್ದಾನೆ, ಏಳನೇ ಮನೇಲಿ ಇವನು, ಅದು ಯಾರು ಮನೇಲಿ ಅವನು ಕೂತಿದ್ದಾನೆ ಇವನು ಕೂತಿದ್ದಾನೆ ಅಂತ ಹೇಳಿದ್ರೆ ಥರ್ಡ್ ಕ್ಲಾಸ್ ಅಸ್ಟ್ರಾಲಜಿ ಓದಿದ್ದಾರೆ. ಬರೆದಿಟ್ಕೊಳ್ಳಿ. ಅವನೇನಾದರೂ ನಿಮ್ಮ ಗ್ರಹದಲ್ಲಿ ಏಳನೇ ಮನೇಲಿ ರಾ ಶನಿ ಇದ್ದಾನೆ, ಅದಕ್ಕೆ ಮದುವೆ delay, hundred percent third level grade ಅದು ಅಸ್ಟ್ರಾಲಜಿ. ಫಸ್ಟ್ ಲೆವೆಲ್ ಲೆವೆಲ್ ಯಾವಾಗಲೂ ಯಾರೇ ದಶಾದಲ್ಲಿ ಮಾತಾಡಲಿ, ಸಂಬಡಿ who talks ದಶಾ ಭುಕ್ತಿ are in the top order. ಇಲ್ಲ ಅಂದರೆ ಅಸ್ಟ್ರಾಲಜಿ ಹತ್ರ ನೀವು ಹೋಗೋದು ವೇಸ್ಟ್, ಹಣನೂ ವೇಸ್ಟ್ ಮಾಡ್ತೀರಾ, ತಲೆಗೆ ಹುಳನೂ ಬಿಟ್ಕೊಂಬರ್ತೀರ. ಅದಕ್ಕೆ ಎಷ್ಟೋ ಜನ jyotishya ಹೇಳಕ್ಕಿಲ್ಲದೆ ದೋಷ ಹೇಳ್ಬಿಡ್ತಾರೆ. jyotishya ಶಾಸ್ತ್ರದಲ್ಲಿ ದೋಷ ಅನ್ನೋದೇ ಇಲ್ಲ. jyotishya ಶಾಸ್ತ್ರದಲ್ಲಿ ದೋಷ ಅಂದರೆ ಏನರ್ಥ? What is the meaning of dosha? Dosha means ಏನೋ ಒಂದು ಗ್ರಹ ಸಮಸ್ಯೆ ಇದೆ. ಆ ಗ್ರಹ ಸಮಸ್ಯೆ ನಮಗೆ ಪೂಜೆ ಮಾಡಿದ್ರೆ ಅದು ಮಾಡಿದ್ರೆ ಇದು ಮಾಡಿದ್ರೆ ಹೋಗುತ್ತೆ ಅಂದರೆ seventy five percent of the people ಪೂಜೆ ಮಾಡಿಸೋರ್ದು ಹೋಗಿಲ್ಲ. ಹಾಗಿದ್ರೆ ದೋಷಕ್ಕೆ ಅರ್ಥ ಏನು? ದೋಷದ ಅರ್ಥ ಏನಾಯಿತು? When we do ಪೂಜಾ, ದುಡ್ಡು ಕೊಟ್ಟು ಹೋಗ್ಸಂಗಿದ್ದಿದ್ರೆ ಒಂದು ಐವತ್ತು ಕೊಲೆ ಮಾಡಿ ದುಡ್ಡು ಕೊಟ್ಟು ಪೂಜೆ ಮಾಡಿಸಿದ್ರೆ ನಮ್ಮ ಕರ್ಮ ಓಟೋಯ್ತು. ನನಗೆ ಯಾರೋ ಐವತ್ತು ಜನ ಆಗ ಎಲ್ಲ ಮನುಷ್ಯನಿಗೂ ಒಬ್ರಲ್ಲ ಒಬ್ಬರು ಆಗಲ್ಲ. ಭಗವಂತ ಒಂದು ಚಾನ್ಸ್ ಕೊಟ್ಟರೆ, ಒಂದು ಪಿಸ್ತೂಲ್ ಕೊಟ್ಟರೆ, ಒಂದು ಐವತ್ತು ಜನ ಇದೆ ನನ್ನ ಹತ್ರ, ಅವ್ರು ಕಂಡ್ರೆ ಆಗಲ್ಲ, ಶೂಟ್ ಮಾಡಿಬಿಡ್ತೀನಿ. ಶೂಟ್ ಮಾಡಿಬಿಟ್ಟು ಅಲ್ಲಿ ಬಿಸಾಕ್ಬಿಟ್ಟು ಕೈ ತೊಳ್ಕೊಂಡು ಫುಲ್ಲು ಒಂದು ಎರಡು ಲಕ್ಷ ಖರ್ಚು ಮಾಡಿ ಜೋರಾಗಿ ಹೋಮ ಮಾಡಿಸ್ಬಿಟ್ರೆ ಫುಲ್ ಪರಿಹಾರ. ಕರ್ಮನ ಬದಲಾಯಿಸೋಕ್ಕಾಗಲ್ಲ. We cannot change the fate. ಆ ಫೇಟ್ ಯಾವಾಗ ಮುಗಿಯುತ್ತೆ ಅಂತ ನೋಡ್ಕೊಳ್ಳೋದೇ ದಶ, ಯಾವಾಗ ಒಳ್ಳೆ ಟೈಮ್ ಬರುತ್ತೆ ಅಂತ ನೋಡ್ಕೊಳ್ಳೋದೇ ದಶ. ಸುಮ್ಮನೆ ಹುಚ್ಚರ ಥರ ಓಡೋಗೋ ಬದಲು jyotishya ಕಲಿತು ನಿಜವಾಗ್ಲೂ ದೇವರನ್ನ ಬೇಡ್ತಕ್ಕಂಥ ಅಥವಾ ಗ್ರಹಗಳನ್ನ ಬೇಡ್ತಕ್ಕಂಥ ಒಂದು ವಿಚಾರಗಳನ್ನ ನಾವು ಜ್ಯೋತಿಷ್ಯದಲ್ಲಿ ಕಂಡುಹಿಡಿಬೋದು.